ಏಪ್ರಿಲ್ ಇಪ್ಪತ್ತಾರು ಶುಕ್ರವಾರ ಭಾರತದ ಚುಕ್ಕಾಣಿಯನ್ನು ಯಾರು ಹಿಡಿಯಬೇಕು ಎನ್ನುವುದನ್ನು ನಿರ್ಧಾರ ಮಾಡುವ ಲೋಕಸಭಾ ಚುನಾವಣೆ ನಡೆಯುವಂತಹ ದಿವಸ. ಎಲ್ಲರೂ ಬಹಳ ಜವಾಬ್ದಾರಿಯುತವಾದ ರೀತಿಯಲ್ಲಿ ಅದನ್ನು ಕಂಡು ಪ್ರತಿಯೊಬ್ಬರೂ ತಮ್ಮ ಮತವನ್ನು ಚಲಾಯಿಸುವಂತಹ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಅತ್ಯಂತ ಭೀಕರವಾದ ಬಿಸಿಲ ಧಗೆ ಇರುವ ಕಾರಣ ಮತ್ತು ಮುಸಲ್ಮಾನರಿಗೆ ಶುಕ್ರವಾರ ಎಂಬ ಕಾರಣದಿಂದ ಆ ಬಗ್ಗೆ ಯಾರು ಅಸಡ್ಡೆ ತೋರದೆ, ಒಂದಿಷ್ಟೂ ತಡ ಮಾಡದೆ ಆದಷ್ಟು ಬೇಗ ಬೆಳಗ್ಗೆ ನೀವು ಮತಗಟ್ಟೆಗೆ ತೆರಳಿ ನಿಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸುವ ಪ್ರಯತ್ನವನ್ನು ಮಾಡಬೇಕು. ಬೇರೆ ಯಾರಾದರೂ ಬಂದುಕೊಂಡು ಸಂಘಟನೆಯವರು, ಪಕ್ಷದವರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಗಾಡಿ ತರ್ತಾರೆ, ಆಟೋ ರಿಕ್ಷಾ ತರ್ತಾರೆ ಎನ್ನುವುದನ್ನು ಕಾಯದೆ ಪ್ರತಿಯೊಬ್ಬರೂ ಕೂಡ ನಿಮ್ಮ ನಿಮ್ಮ ಸ್ವಂತ ಕಾರ್ಯಕ್ರಮವನ್ನು ಯಾವ ರೀತಿಯಲ್ಲಿ ಕಾಣ್ತೀರಿ, ಸ್ವಂತ ಕಾರ್ಯಕ್ರಮಕ್ಕೆ ಯಾವ ರೀತಿ ತೆರಳ್ತೀರಿ, ಅದಕ್ಕಿಂತ ಪ್ರಾಮುಖ್ಯತೆಯನ್ನು ಕೊಟ್ಟುಕೊಂಡು ಭಾರತದ ಅಳಿವು ಉಳಿವಿನ ಪ್ರಶ್ನೆಯಾಗಿರುವಂಥ ಈ ಚುನಾವಣೆಯನ್ನು ಅತ್ಯಂತ ಗಂಭೀರವಾದ ರೀತಿಯಲ್ಲಿ ಪ್ರತಿಯೊಬ್ಬರೂ ಕಂಡುಕೊಂಡು ಏಪ್ರಿಲ್ ಇಪ್ಪತ್ತಾರರ ಈ ಲೋಕಸಭಾ ಚುನಾವಣೆಯನ್ನು ಎಲ್ಲರೂ ಮತ ಚಲಾಯಿಸುವ ಮೂಲಕ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ರಜಾ ದಿನವಾಗಿದೆ, ಆದ್ದರಿಂದ ಅದೆಲ್ಲ ಮುಗಿದ ಮೇಲೆ ಓಟು ಹಾಕುವ ಅಥವಾ ಮುಸಲ್ಮಾನರು ಶುಕ್ರವಾರ ಜುಮಾ ಆದಮೇಲೆ ಬಿಸಿಲು ಸ್ವಲ್ಪ ತಣಿದ ಮೇಲೆ ಓಟು ಹಾಕುವ ಎನ್ನುವ ನಿರ್ಧಾರವನ್ನು ತಳೆಯದೆ ಆದಷ್ಟು ಬೇಗ ಬೆಳಗ್ಗೆ ಎದ್ದುಕೊಂಡು ಹೋಗಿ ನೀವು ನಿಮ್ಮ ಮತವನ್ನು ಚಲಾಯಿಸಬೇಕು. ಜಾತ್ಯತೀತ ಜಾತ್ಯತೀತ ಪಕ್ಷಗಳನ್ನು ಚುನಾಯಿಸಬೇಕು. ಭಾರತದ ಭವಿಷ್ಯ ಮತ್ತು ಸಂವಿಧಾನದ ರಕ್ಷಣೆ ಅದನ್ನು ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈ ಚುನಾವಣೆಯನ್ನು ಅತ್ಯಂತ ದೊಡ್ಡ ಒಂದು ಮಹತ್ವದ ವಿಚಾರವಾಗಿ ಕಾಣಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಮತದಾನ ನೀವು ಮಾತ್ರವಲ್ಲ, ನಿಮ್ಮ ಕಡೆಯವರು, ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದವರು, ನಿಮ್ಮ ಆಸ್ಪಾಸ್ನವರು, ನೆರೆಹೊರೆಯವರು ಎಲ್ಲರನ್ನೂ ಕೂಡ ನೀವು ಅವರನ್ನು ಮೋಟಿವೇಶನ್ ಮಾಡುವ ಮೂಲಕ, ಅವರಿಗೆ ಪ್ರೇರಣೆ ಕೊಡುವ ಮೂಲಕ, ಅವರನ್ನು ಕೂಡ ಮತಗಟ್ಟೆಗೆ ಕೊಂಡೊಯ್ಯುವಂತಹ ಪ್ರಯತ್ನಗಳನ್ನು ಮಾಡುವ ಮೂಲಕ ನಮ್ಮ ಒಂದೇ ಒಂದು ಓಟು ಕೂಡ ಪೋಲಾಗದ ರೀತಿಯಲ್ಲಿ, ಅದು ಯಾವುದೂ ಕೂಡ ನಷ್ಟವಾಗದ ರೀತಿಯಲ್ಲಿ ಆ ಓಟನ್ನು ನೀವು ಪೋಲ್ ಮಾಡಿ ಓಟು ನಷ್ಟವಾಗದ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡಬೇಕು. ನಮ್ಮ ದೇಶ ಕಾಯ್ದುಕೊಂಡು ಬಂದ ಸಹಸ್ರಮಾನಗಳ ಪರಂಪರೆಯನ್ನು ಉಳಿಸಲಿಕ್ಕೆ ಅಮೂಲ್ಯವಾದ ಅವಕಾಶ ನಮಗೆ ಸಿಕ್ಕಿದೆ. ನಮ್ಮ ಭಾರತ ಯಾವ ದಿಕ್ಕಿಂತ ನಡೀತಾ ಇದೆ, ಯಾವ ದಿಕ್ಕಿನತ್ತ ಹೋಗ್ತಾ ಇದೆ ಎನ್ನುವುದರ ಅರಿವು ನಮಗಿದೆ. ಈ ನಿಟ್ಟಿನಲ್ಲಿ ಭಾರತದ ಪರಂಪರೆಯನ್ನು ಕಾಪಾಡುವಂತಹ ಅತ್ಯಂತ ಸೂಕ್ತವಾದ ಅವಕಾಶ ನಮಗೆ ಬಂದಿದೆ. ಇದನ್ನು ಎಲ್ಲರೂ ಕೂಡ ಬಳಸಿಕೊಂಡು ಏಪ್ರಿಲ್ ಇಪ್ಪತ್ತಾರರ ಮತದಾನವನ್ನು ತಪ್ಪದೆ ಚಲಾಯಿಸಿಕೊಂಡು ಜವಾಬ್ದಾರಿಯುತ ನಾಗರಿಕನಾಗಿ ಮಾಡುವಂತಹ ಕೆಲಸದಲ್ಲಿ ಎಲ್ಲರೂ ಕೂಡ ಭಾಗಿಗಳಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.